ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಆನಂದ್ ಕೊಪ್ಪಳದ. ನಾನು ಉಪನ್ಯಾಸಕನಾಗಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ ನನಗೆ ಈ ಬಸವ ಅಕ್ಯು ಅಕಾಡೆಮಿ ಪರಿಚಯವಾಗಿದ್ದು 2020ರಲ್ಲಿ. ಅದಕ್ಕೊಂದು ಹಿನ್ನೆಲೆ ಇದೆ. ಸೊ ಅದೇನೆಂದರೆ, ನಾನು 1999ರಿಂದ ಹಿಡಿದು 2011ರವರೆಗೂ JSW steel limited ಒಂದು ಉಕ್ಕಿನ ಕಾರ್ಖಾನೆಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ತದನಂತರ 2011ರಿಂದ ಹಿಡಿದು till now, so I am working as a lecturer in Department of Technical Education. So ನಂದು ಇಂಡಸ್ಟ್ರಿಯ ಒಂದು ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಸಮಸ್ಯೆ ತುಂಬ ಕಾಡ್ತಾ ಇತ್ತು. So it was in the year of 2020. So ಆ ಟೈಮಲ್ಲಿ ಬಸವರಾಜ್ ಸರ್ದ ಒಂದು ಪರಿಚಯ ವಿಡಿಯೋ ಮೂಲಕ ಆಯಿತು. ಅದು ಒಂದು ಆಕಸ್ಮಿಕ ಮತ್ತು ಅವಿಸ್ಮರಣೀಯ ಅಂತ ಹೇಳಿ ತಪ್ಪಾಗಲಾರ್ದು. ಯಾಕೆಂದರೆ ಸೊ 2020ರಲ್ಲಿ ನಾನು ಜಸ್ಟ್ ಒಂದು ಯೂಟ್ಯೂಬಲ್ಲಿ ಜಸ್ಟ್ ಒಂದು ಕಾಂಟೆಂಟ್ನ ಸರ್ಚ್ ಮಾಡಿದೆ. So that was alternative medicine for gastritic and sinuses ಅಂತ ಒಂದು ಟೈಪ್ ಮಾಡಿದೆ. ಸೊ ಅವಾಗ ಬಸವರಾಜ್ ಸರ್ದು ವಿಡಿಯೋ ಸಿಕ್ತು. ಸೊ ಅವ್ರು ಹೇಳ್ದು ಜಸ್ಟ್ ಒಂದು ಗ್ರೀನ್ ಕಲರ್ ಮಾತ್ರ, just he was telling to apply the green colour in particular place. So ನನಗೆ ಆ ಬಣ್ಣದ ಮೇಲೆ ಖಂಡಿತ, ಸಾರಿ ಸರ್, ಖಂಡಿತ ಆ ಬಣ್ಣದ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಬಟ್ ಸರ್ ಹೇಳ್ತಕ್ಕಂಥ ಒಂದು ರೀತಿ, ಅವರಲ್ಲಿರ್ತಕ್ಕಂಥ ಒಂದು ಕಾನ್ಫಿಡೆನ್ಸ್ ಮತ್ತು ಆ ಒಂದು ಸ್ಪಿರಿಚುಯಾಲಿಟಿ ಏನಿದೆಯಲ್ವ, ಸೊ ಅದನ್ನು ಎಲ್ಲೋ ಒಂದು ಮೂಲೆ ನನ್ನ ಅಟ್ರಾಕ್ಷನ್ ಮಾಡ್ತು. So something is there, so ಈ ವ್ಯಕ್ತಿಯಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಒಂದು ಭಾವನೆ, just because I don't know who is Basavaraj sir ಅಂತ ಆ ಟೈಮಲ್ಲಿ ಗೊತ್ತಿರಲಿಲ್ಲ. ಸೊ ನಾನು ಏನು ಮಾಡಿದೆ, ಜಸ್ಟ್ ಬ್ಲೈಂಡಾಗಿ so I was follow the instructions, apply ಮಾಡ್ಕೊತ ಹೋದೆ. Just for one month it was miracles. ನನ್ನಲ್ಲಿ ತುಂಬ ಅಷ್ಟು ಬದಲಾವಣೆಗಳು ಕಾಣ್ತು. ಸೊ ಆ ಒಂದು ಇನ್ಸ್ಪಿರೇಷನ್ನೇ ನನಗೆ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಷನ್ನ ನಾನು ಕಲಿಬೇಕು ಅಂತ ಒಂದು ಮೋಟಿವೇಟ್ ಮಾಡ್ತು. ಸೊ ಅದೇ ರೀತಿಯಲ್ಲಿ ಬಸವರಾಜ್ ಸರ್ದ ಒಂದು ಗೈಡ್ಲೈನ್ಸಲ್ಲಿ ನಾವು ಈ traditional energy medicine, acupressure, colortherapy, seedtherapy, so ಭಾಳಷ್ಟು ಕೋರ್ಸ್ಗಳನ್ನ ನಾನು ಕಲ್ತ್ಕೊಂಡ್ಬಿಟ್ಟು ಸೊ ಅವರ ಒಂದು ಮೋಟಿವೇಶನ್, ಇನ್ಸ್ಪಿರೇಷನಿಂದ ಇವತ್ತು ಗಂಗಾವತಿಯಲ್ಲಿ ಸೊ ನಾನು ಗುರುಕುಲ Natural Healing Center ಅಂತ ಒಂದು ಕ್ಲಿನಿಕ್ ಓಪನ್ ಮಾಡಿಬಿಟ್ಟು ತುಂಬ ಜನರಿಗೆ ಸೊ ನಾನು ಒಂದು ಹೀಲಿಂಗ್ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಸರ್ ನಿಮ್ಮ ಒಂದು ಆಶೀರ್ವಾದ ಮತ್ತು ಒಂದು ಅಭಿಲಾಷೆ ಭಾಳ ಇಂಪಾರ್ಟೆಂಟು. ಸೊ ಅದು ಸದಾ ನಮ್ಮ ಜೊತೆಗೆ ಇರುತ್ತೆ ಅಂತ ಅಂದ್ಬಿಟ್ಟು ಭಾವಿಸಿದ್ದೀನಿ. ಸೊ ಬಸವರಾಜ್ ಸರು ಮತ್ತು ಅವರ ಟೀಮ್ ಬಸವ ಅಕ್ಯು ಅಕಾಡೆಮಿ ಏನಿದೆಯಲ್ವ, ಆ ಟೀಮು ಈ ಜಗತ್ತು ಪ್ರೆಸೆಂಟ್ ಏನು ಒಂದು ಅನುಭವಿಸ್ತಾ ಇದೆ ಆರೋಗ್ಯ ಕ್ಷೇತ್ರದಲ್ಲಿ, ಅದಕ್ಕೆ ಒಂದು ಅದ್ಭುತವಾದ ಪ್ರೇರಣೆ ಮತ್ತು ಒಂದು ಸೊಲ್ಯೂಷನ್, ಪರಿಹಾರ ಅಂತಂದರೆ ತಪ್ಪಾಗಲಾರ್ದು.
Specially sir, ನೀವು ಬಸವರಾಜ್ ಸರು, ಸೊ ನೀವೊಬ್ಬ ವ್ಯಕ್ತಿಯಲ್ಲ, ಸೊ ನೀವೊಬ್ಬ ವ್ಯಕ್ತಿತ್ವ ಮತ್ತು ಈ ಪ್ರಕೃತಿ ನಮಗೆ ನೀಡ್ತಕ್ಕಂಥ ಒಂದು ಅದ್ಭುತ ಕೊಡುಗೆ ಅಂದರೆ ನೀವು ಸರ್. ಸೊ ನಿಮ್ಮ ಕನಸು ಏನಿದೆಯೇ, ಪ್ರತಿಯೊಬ್ಬರ ಮನೆಯಲ್ಲಿ ಹೀಲರ್ ಇರಬೇಕು ಅಂತ ಒಂದು ಕನಸು ಏನಿದೆಯೋ ಖಂಡಿತ ಆ ಕನಸು ನೆರವೇರುತ್ತೆ ಸರ್. ನಮ್ಮಿಂದ ಆಗ್ತಕ್ಕಂಥ ಒಂದು ಸಹಾಯ ಸಹಕಾರ ಮತ್ತು ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಮಟ್ಟು ನಾನು ಈ ಒಂದು ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Sir, thank you very much. So ನಾನು ಮೊದಲು ಬಸವ ಅಕ್ಯು ಅಕಾಡೆಮಿನ ಒಂದು ಅಕಾಡೆಮಿಗೆ ನೋಡ್ತಾ ಇದ್ದೆ, ಬಟ್ ನಂಗೆ ತುಂಬ ಖುಷಿ ಇದೆ because I am one of the family member. ನಾನು ಬಸವ ಅಕ್ಯು ಅಕಾಡೆಮಿಯ ಒಂದು ಸದಸ್ಯ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಿದೆ. ಸೊ ಈ ಒಂದು ಅವಕಾಶ ನನಗೆ ಕೊಟ್ಟಿರ್ತಕ್ಕಂಥ ತಮಗೆ ಮತ್ತು ಬಸವ ಅಕ್ಯು ಅಕಾಡೆಮಿಗೆ ತುಂಬ ಧನ್ಯವಾದಗಳು. ಸೊ ದಯವಿಟ್ಟು ಎಲ್ಲರೂ ಬಸವ ಅಕ್ಯು ಅಕಾಡೆಮಿ ಇರ್ತಕ್ಕಂಥ ಕೋರ್ಸ್ಗಳನ್ನ ಜಾಯ್ನ್ ಆಗಿ, ಸೊ ನೀವು ಒಬ್ಬ ಹೀಲರ್ ಆಗಿ ನಿಮ್ಮ ಮನೆಗೆ ನೀವೇ ವೈದ್ಯರಾಗಿ ಅಂತ ನಾನು ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. So once again thank you Basavaraj sir and ಆ whole team of Basava Acu Academy, because sir ನೀವು ನಿಮ್ಮಲ್ಲಿರ್ತಕ್ಕಂಥ ಒಂದು ಅಗಾಧವಾದ ನಾಲೆಡ್ಜ್, ಒಂದು ಅದ್ಭುತವಾದ ಶಕ್ತಿನ ನೀವು ಇಡೀ ಜಗತ್ತಿಗೆ ಒಂದು ಪಸರಿಸ್ತಾ ಇದ್ದೀರಿ, ಅದನ್ನು ಚೆಲ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ ಅದನ್ನು ಮುಟ್ಟಿಸ್ತಾ ಇದ್ದೀರಿ. ಸೊ ನಿಮ್ಮ ಒಂದು ಕ್ಷೇತ್ರ, ಈ ಒಂದು ಕಾರ್ಯ ಉತ್ತಮವಾಗಿ ಸಾಗಲಿ, ಆ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬೇಡ್ಕೊಳ್ತಾ, thank you very much for being a family member of Basava Acu Academy. Thank you sir.